ಮತ್ತು ಮನಸ್ಸು ಎರಡೂ ಸಹ ಹೇಗೆ ನಾವು ಸ್ವಚ್ಛವಾಗಿರಬೇಕು ಅನ್ನೋದನ್ನು ಅವರು ಕಲಿಸ್ಕೊಡ್ತಾ ಇದ್ದಾರೆ. ಅತ್ಯಂತ ಸರಳ, ಸೀದಾ ಸಾದಾ ಆಗಿರುವಂಥ ಶ್ರೀಗಳು ಸಮಯಕ್ಕೆ ಹೆಚ್ಚು ಬೆಲೆಯನ್ನು ಕೊಡೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂತಹ ಉಪೇಕ್ಷೆಯ ಮಾತುಗಳನ್ನು ಹೆಚ್ಚು ಆಡದೇ ಕೇವಲ ಅವರ ನುಡಿಗಳಿಗಾಗಿಯೇ ನಾವು ಪ್ರತಿನಿತ್ಯ ವೇದಿಕೆಯನ್ನು ಮೀಸಲಾಗಿಡ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಅವರ ಒಂದು ಆಶಯವನ್ನು ಮತ್ತು ಅವರ ಒಂದು ಉಪಯುಕ್ತವನ್ನು ನಾವು ಪಡಿಬೇಕಾಗಿತ್ತಪ್ಪ ಅಂದ್ರೆ ಪ್ರತಿನಿತ್ಯ ಹೆಚ್ಚು ಹೆಚ್ಚು ಜನರು ಇದರ ಉಪಯೋಗ ತೆಗೆದುಕೊಳ್ಬೇಕು. ನಿನ್ನೆ ದಿವಸ ಪ್ರಾರಂಭವಾಗಿ ಅಲ್ಲಿ ಸಾಧನಾ ಮಹಿಳಾ ಒಕ್ಕೂಟದ ಕಾರ್ಯಕ್ರಮದಲ್ಲಿ ಶ್ರೀಗಳು ಹೇಳಿದರು, ನಾವು ಯಾರನ್ನ ಹೆಚ್ಚು ಪ್ರೀತಿಸ್ತೀವಿ, ಹೆಚ್ಚು ದೀರ್ಘ ಆಯುಷ್ಯವನ್ನು ನಾವು ಬಯಸ್ತೀವಿ, ಅವ್ರನ್ನೆಲ್ಲರನ್ನೂ ಯೋಗ ಕ್ಲಾಸಿಗೆ ಕರ್ಕೊಂಬರ್ರಿ ಅಂತೇಳಿ. ಆ ಕಾರಣಕ್ಕಾಗಿ ನಮ್ಮ ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರನ್ನು ಈ ಯೋಗ ಶಿಬಿರಕ್ಕೆ ಕರ್ಕೊಂಬಂದು ಹೆಚ್ಚು ಹೆಚ್ಚು ಇದರ ಪ್ರಯೋಜನ ಪಡಿಬೇಕು ಅಂತ ಹೇಳ್ತಾ, ಇದಕ್ಕೆ ಯಾವುದೇ ರೀತಿಯಾದಂಥ ಖರ್ಚು ಇಲ್ಲ, ವೆಚ್ಚಗಳಿಲ್ಲ. ಅವರ ಒಂದು ದಿನಚರಿನ ತಮ್ಮ ಎದುರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿನಿತ್ಯ 6ರಿಂದ 7ರವರೆಗೆ ಇಲ್ಲಿ ಯೋಗ ನಡೀತಾ ಇದೆ. ಹಾಗೆಯೇ 8:30ಕ್ಕೆ ಪ್ರತಿಯೊಬ್ಬ ಯಾರಾದರೂ ಅವ್ರನ್ನ ಆಹ್ವಾನ ಮಾಡ್ತಾರೆ, ಅವರ ಮನೆಯೊಳಗಡೆ ಇಷ್ಟಲಿಂಗವನ್ನು ಪ್ರಾತ್ಯಕ್ಷಿಕವಾಗಿ ಪೂಜೆಯನ್ನು ಕೈಗೊಳ್ತಾರೆ. ಅಲ್ಲಿ ಅವರು ಯಾರಾದರೂ ಬರಬಹುದು. ಬಂದಂಥವರಿಗೆ ಅವರು ಶ್ರೀಗಳಿಗೆ ಊಟದ ವ್ಯವಹಾರವನ್ನು, ಉಪಚಾರವನ್ನು ಮತ್ತು ಬಂದಂತಹ ಎಲ್ಲರಿಗೂ ಸಹ ಏನಪ್ಪ ಅಂದ್ರೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದರದೊಂದು ಸದುಪಯೋಗವನ್ನು ಸಹ ತಾವುಗಳು ಪಡ್ಕೊಳ್ಬೇಕು ಅಂತ ತಿಳಿಸ್ತಾ, ಪ್ರತಿನಿತ್ಯ ಯೋಗ ಮುಗಿದ ನಂತರ ಮೊಳಕೆ ಕಾಳುಗಳನ್ನು ವಿತರಣೆ.